ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಅಷ್ಟು ಸೀರಿಯಸ್ ಆಗಿರೋದು ಏನು ಹೇಳ್ಕೊಡಲ್ಲ, ಬಟ್ ನಾವು ಕೆಲವೊಂದು ಏನು ಸಣ್ಣ ಸಣ್ಣ ಮೆಟೀರಿಯಲ್ಸ್ ಇರುತ್ತೆ ಟೈಲರಿಂಗ್ಗೆ ಎಲ್ಲ ಯೂಸ್ ಮಾಡುವಂಥದ್ದು. ಸೊ ಅದನ್ನೆಲ್ಲ ನಾವು ಯಾವ ರೀತಿ ಸೇಫ್ ಆಗಿ ಇಟ್ಕೊಳ್ಳೋದು ಅನ್ನೋದು ಇವತ್ತಿನ ಟಾಪಿಕ್ ಅಲ್ಲಿ ತೋರಿಸ್ತೀನಿ. ಸೊ ಅದರಲ್ಲಿ ಒಂದು ಮೆಟೀರಿಯಲ್ನ ಯಾವ ರೀತಿ ಸೇಫ್ ಆಗಿ ಇಟ್ಕೊಳ್ಳೋದು, ಯಾಕಂದ್ರೆ ಇದನ್ನ ನಾವು ಎಷ್ಟು ಸೇಫ್ ಮಾಡಿದ್ರು ಸೇಫ್ ಆಗಿ ಇಡಕ್ ಆಗ್ತಾನೆ ಇಲ್ಲ. ಸೊ ಸುಮಾರು ನಾನು ವೇಸ್ಟ್ ಮಾಡ್ಬಿಟ್ಟಿದೀನಿ. ಸೊ ಅದಕ್ಕೆ ನಾನೊಂದು ಪ್ಲಾನ್ ಹುಡುಕ್ದೆ ಇವತ್ತು, ಏನ್ ಮಾಡ್ಕೊಳ್ಳೋದು, ಸೇಫ್ ಆಗಿ ಇಟ್ಕೊಳ್ಬೇಕಲ್ವಾ, ಯಾವ ರೀತಿ ಇದನ್ನ ಸೇಫ್ ಆಗಿ ಇಟ್ಕೊಳ್ಳೋದು ಅಂತ. ಅದಕ್ಕೆ ನಾನು ನೋಡಿ ಈ ರೀತಿ ಬಾಕ್ಸ್ ಎಲ್ಲ ಈ ಗುಂಡ್ ಪಿನ್ನ ಯಾವ ರೀತಿ ಸೇಫ್ ಆಗಿ ಇಟ್ಕೊಳ್ಳೋದು. ಸೊ ಇದಕ್ಕೆ ಈ ರೀತಿ ಡಬ್ಬಿ ಎಲ್ಲ ನಾನು ಹಾಕ್ದೆ. ಬಟ್ ನಾನು ಏನು ನಿಮ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ, ಕೆಲವೊಂದ್ಸರಿ ಕಟಿಂಗ್ ಮಾಡುವಾಗ ಕೆಲವೊಂದ್ ಕಡೆ ಈ ಪಿನ್ನ ಅವಶ್ಯಕತೆ ಬಹಳ ಇದೆ. ಸೊ ಏನ್ ಮಾಡ್ತೀನಿ, ಅದನ್ನ ಹಾಕ್ತೀನಿ, ತೆಗ್ದು ಸೈಡಲ್ಲಿ ಇಡ್ತೀನಿ. ವಿಡಿಯೋ ಮಾಡುವಾಗಂತೂ ತೆಗ್ದು ಸೈಡಲ್ಲಿ ಇಡ್ತೀನಿ. ವಿಡಿಯೋ ಮಾಡ್ದಿಲ್ದಿರೋವಾಗ್ಲೂ ಕೂಡ ನಾನು ಉಪಯೋಗಿಸುವಾಗ ಏನ್ ನಾವು ಡಿಸೈನ್ ಮಾಡ್ತಿರ್ತೀವಿ ಅಥವಾ ಯಾವ್ದಾದ್ರು ಪ್ರೆಷರ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಆ ಟೈಮಲ್ಲಿ ಏನು ಕೆಲಸ ಆಗಿದ ತಕ್ಷಣ ಇದನ್ನ ರಿಮೂವ್ ಮಾಡ್ಬಿಟ್ಟು ಮಿಷಿನ್ ಅಲ್ಲೆಲ್ಲೋ ಸಂದಿಲೆಲ್ಲೋ ಪಕ್ಕದಲ್ಲಿ ಹಾಕಿರ್ತೀವಿ, ಅದು ನಿಲ್ಲಲ್ಲ, ಕೆಳಗ್ ಬಿದ್ದಿರುತ್ತೆ. ಸೊ ಸುಮಾರು ವೇಸ್ಟ್ ಮಾಡ್ಬಿಟ್ಟಿದೀನಿ. ಸೊ ಅದಕ್ಕೆ ಒಂದು ಪ್ಲಾನ್ ಮಾಡಿದೆ ನೋಡಿ, ಇಷ್ಟು ಮಿಕ್ಕಿದೆ, ಒಂದ್ 2-3 ರೋಲ್ ತಂದಿದ್ದೆ ನಾನು. ಸೊ ಆ ರೋಲ್ಗೂ ನಾನು ಅದನ್ನ ನೀಟಾಗಿ ಅದನ್ನ ಹಾಕಿಡ್ಲಿಕ್ಕೂ ಟೈಮ್ ಬೇಕು, ನಮ್ಗಿರೋ ಪ್ರೆಷರ್ ಅಲ್ಲಿ ಒಂದೊಂದ್ಸರಿ ಇದನ್ನೆಲ್ಲ ಯಾರಪ್ಪ ಇದನ್ನ ಚುಚ್ತಾ ಕೂತ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ಸರಿಯಾಗಿ ಕೆಲಸ ಮಾಡಿಲ್ಲ. ಸೊ ಹಂಗಾಗಿ ಒಂದು ಪ್ಲಾನ್ ಮಾಡಿದೆ. ಸೊ ಓಕೆ, ಇದನ್ನ ಯೂಸ್ ಮಾಡ್ಕೊಳ್ಳೋಂಥವ್ರು, ನನ್ನ ಫಾಲೋ ಮಾಡೋಂಥವ್ರು, ಯೂಸ್ ಮಾಡ್ಕೊಳ್ಳೋಂಥವ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಒಂದು ಟಾಪಿಕ್ನ ಶುರು ಮಾಡೋಣ. ಸೊ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ನೋಡಿ, ಇದು ಯಾವುದೋ ಒಂದು ಪೀಸಲ್ಲಿ ಸ್ಟಿಚ್ ಮಾಡಿ ಮಿಕ್ಕಿರುವಂತಹ ಬಟ್ಟೆ. ಸೊ ಇದನ್ನ ತಗೊಂಡಿದ್ದೀನಿ, 2 ಫೋಲ್ಡ್. ಸೊ ಇದನ್ನ ಫೋಲ್ಡ್ ಮಾಡಿದಾಗ ಇಷ್ಟಾಗ್ಲ ಬಂದ್ರೆ ಸಾಕು. ಇದಿನ್ನೂ ದೊಡ್ಡದಿತ್ತು, ಇದನ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ನೀವು ಆ ಸೈಜ್ ಮಾಡ್ಕೊಳ್ಳಿ. ಸೊ ಹಾಗೆ ಇದು ಬಂದು ಏನ್ ಸೀರೆ ಕೊಡ್ತಾರೆ ಹೊಸ ಸ್ಯಾರಿಗಳು, ಸೊ ಅದ್ರಲ್ಲಿ ಕೆಲವೊಂದು ಸ್ಯಾರಿಗಳಲ್ಲಿ ಈ ರೀತಿ ಹಾಕಿ ಕೊಟ್ಟಿರ್ತಾರೆ, ಮಡ್ಚಿರ್ತಾರೆ, ಅಂದ್ರೆ ಪ್ಯಾಕಿಂಗ್ ಮಾಡಿರ್ತಾರೆ. ಸೊ ಅದ್ರಲ್ಲಿ ಬಂದಿರುವಂತ ಸ್ಪಾಂಜ್, ತೆಳ್ಳಗಿರುತ್ತೆ ಇದು ಸ್ಪಾಂಜ್. ಸೊ ಇದನ್ನ ತಗೊಂಡಿದ್ದೀನಿ. ಸೊ ಇದನ್ನ ನಾವಿವಾಗ ಇಷ್ಟೊಂದು ಬೇಡ, ನಮ್ಗೆ ಇಷ್ಟೊಂದು ಅವಶ್ಯಕತೆ ಇಲ್ಲ. ಸೊ ಇಷ್ಟಾಗ್ಲ ನಾನು ಮಾಡ್ತಾ ಇರೋದು, ಈ ಬಟ್ಟೆಗೆ ಎಷ್ಟು ಬೇಕು ಸೊ ಅಷ್ಟು ತಗೊಳ್ತಾ ಇದ್ದೀನಿ. ನೋಡಿ, ಆ ಬಟ್ಟೆ ಅಗ್ಲ, ನೀವು ಇಷ್ಟೇ ಪರ್ಟಿಕ್ಯುಲರ್ ಅಗ್ಲ ತಗೊಳ್ಬೇಕು ಅದೆಲ್ಲ ಏನಿಲ್ಲ ಇದ್ರಲ್ಲಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಅಗ್ಲ, ಎಷ್ಟು ಬೇಕೋ ಅಷ್ಟುದ್ದ. ಸೊ ಇಷ್ಟ ಅಗ್ಲ. ಸೊ ಫೋಲ್ಡೆಡ್ ಅಲ್ಲಿ ಇದನ್ನ ಕಟ್ ಮಾಡ್ಕೊಳ್ತೀನಿ ಇವಾಗ ನಾನು.
ಸೊ ಈ ರೀತಿ ಕಟ್ ಮಾಡ್ಕೊಂಡು ಒಂದು ಫೋಲ್ಡ್ ಮಾಡ್ತೀನಿ. ಸೊ ಈ ಬಟ್ಟೆಗೆ ಒಳಗ ಅದು ಹೋಗುತ್ತಾ ನೋಡ್ಕೊಳ್ಬೇಕಷ್ಟೇ. ಹೋಗುತ್ತೆ, ತೊಂದರೆ ಇಲ್ಲ. ಬೇಕಾದ್ರೆ ಇದನ್ನ ಇನ್ನೊಂಚೂರು ಈ ರೀತಿನೂ ಮಾಡ್ಕೊಳ್ಬೋದು. ಈ ರೀತಿ ಹೋಗುತ್ತೆ. 2 ಫೋಲ್ಡ್ ಸಾಕು, 4 ಲೇಯರ್ ಆಯ್ತು, ಸಾಕು ಇಷ್ಟು. ಈಗ ಏನ್ ಮಾಡ್ಬೇಕು, ಇದನ್ನ, ಇದು ಬಂದು ಸೀದಾ ಬಟ್ಟೆ, ಇದು ಬಂದು ಉಲ್ಟಾ. ಇವಾಗ ಇದನ್ನ ಏನ್ ಮಾಡ್ಬೇಕು, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇದು ಬಂದು ಸೀದಾ ಅಲ್ವಾ, ಸೊ ಉಲ್ಟಾ ಕಡೆಯಿಂದ ಸ್ಟಿಚ್ ಹಾಕೋಣ. ಹಾಫ್ ಇಂಚ್ ಮಾರ್ಜಿನ್ ಅಲ್ಲಿ ಸ್ಟಿಚ್ ಹಾಕ್ತೀನಿ. ಡಬಲ್ ಸ್ಟಿಚ್ ಹಾಕೊಂಡ್ಬಿಡಿ ಬೆಸ್ಟ್, ಅದು ಓಪನ್ ಆಗಲ್ಲ. ನೋಡಿ, ಒಂದ್ ಸೈಡ್ ಫೋಲ್ಡೆಡ್ ಇದೆ, ಈ ಸೈಡ್ ಸ್ಟಿಚ್ ಹಾಕಿದೀನಿ, ಈ ಸೈಡ್ ಸ್ಟಿಚ್ ಹಾಕಿ ಕ್ಲೋಸ್ ಮಾಡಿದೀನಿ, ಇಲ್ಲಿ ಮಾತ್ರ ಓಪನ್ ಇದೆ. ಸೊ ಇವಾಗ ಇದನ್ನ ಈ ತರ ಟರ್ನ್ ಮಾಡ್ಕೊಂಡ್ಬಿಡೋಣ. ಟರ್ನ್ ಮಾಡ್ಕೊಂಡು ನೋಡಿ, ಈ ಮೂಲೆ ಎಲ್ಲ ಕರೆಕ್ಟ್ ಆಗಿ ತಕ್ಕೊಂಬಿಡಿ. ಏನೇ ಕೆಲಸ ಆಗ್ಲಿ ನಾವು ನೀಟಾಗಿ ಮಾಡ್ಬೇಕು, ಮಾಡೋ ಕೆಲಸ ನೀಟಾಗಿ ಕಾಣಿಸ್ಬೇಕು. ಸೊ ಹೆಂಗಂದ್ರೆ ಹಂಗ್ ಮಾಡಂಗಿಲ್ಲ ಅಲ್ವಾ. ಸೊ ಯಾವ್ದಾದ್ರು ನೀಡ್ಲಿದ್ರೆ ಸೊ ಅದ್ರ ತುದಿಯಿಂದ ಈ ಮೂಲೆನ ನೀಟಾಗಿ ತಕ್ಕೊಂಬಿಡಿ. ಸೊ ಈ ರೀತಿ ತಕ್ಕೊಂಡು ಇದೇ ನಾವು ತಗೊಂಡಿದೀವಿ ಫೋಲ್ಡ್ ಮಾಡಿ. ಸೊ ಇದನ್ನ ನೀವು 3 ಫೋಲ್ಡ್ ಮಾಡ್ಕೊಳ್ತೀರಾ ಅಥವಾ 2 ಫೋಲ್ಡ್ ಮಾಡ್ಕೊಳ್ತೀರಾ, ಅದ್ ನಿಮಗ್ ಬಿಟ್ಟಿದ್ದು. ನೋಡಿ ಎಷ್ಟು ದಪ್ಪ ಬೇಕು. ಸೊ ಇದಕ್ಕೆ ಇನ್ನ ದಪ್ಪ ಮಾಡ್ಕೊಂತೀರಾ, ಅದ್ ನಿಮ್ ಇಷ್ಟ. ಸೊ ಇಷ್ಟು ಸಾಕು ನನ್ಗೆ. ಇದನ್ನ ಇದ್ರೊಳಗಡೆ ಹಾಕ್ತೀನಿ ಈಗ. ಸೊ ಇದನ್ನ ಇನ್ನ ದಪ್ಪ ಮಾಡ್ಕೊಳ್ತೀರಾ ಅಥವಾ ಮಾಡೇ ತೋರ್ಸ್ಬಿಡ್ಲಾ ನಿಮ್ಗೆ? ಮಾಡ್ತೀರಾ ಅಂದ್ರೆ ಮಾಡ್ಕೊಳ್ಳಿ. ಸ್ವಲ್ಪ ಪೀಸು ಮಿಕ್ಕಿತ್ತು, ಸೊ ಇದನ್ನು ಅಷ್ಟೇ ಇದ್ರೊಳಗಡೆ ಹಾಕ್ತೀನಿ. ಜಸ್ಟ್ ಇದನ್ನ ಫಿಲ್ ಮಾಡ್ಬೇಕಷ್ಟೇ.
ನೋಡಿ, ಈ ರೀತಿ ಫಿಲ್ ಮಾಡ್ಕೊಳ್ಳಿ. ಫಿಲ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ನಮ್ಗೆ ಓಪನ್ ಇರುತ್ತೆ, ಒಂದು ಸೈಡ್ ನಮ್ಗೆ ಓಪನ್ ಇರುತ್ತೆ. ಸೊ ಇವಾಗ ಏನ್ ಮಾಡ್ಬೇಕು, ಇದನ್ನ ಈ ರೀತಿ ಫೋಲ್ಡ್ ಮಾಡಿ, ಒಳಗಡೆಗೆ ಫೋಲ್ಡ್ ಮಾಡಿ, ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಇದನ್ನ ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ಚು ಸ್ಪಾಂಜ್ ಮೇಲ್ ಬಂದ್ರು ಏನ್ ತೊಂದ್ರೆ ಇಲ್ಲ, ಬರ್ಲಿ, ಏನು ಅದ್ರಲ್ಲಿ ಏನ್ ನಾವೇನ್ ಕಳ್ಕೊಳ್ಳೋದೇನಿಲ್ಲ. ನೋಡಿ, ಜಸ್ಟ್ ಈ ರೀತಿ ಮಾಡ್ಕೊಳ್ಳಿ. ಸಣ್ಣ ಮಕ್ಳಿಗೆ ಇನ್ನೊಂಚೂರು, 1 ವರ್ಷದ ಮಗು, 6 ತಿಂಗಳು ಮಗುಗೆ ಇನ್ನೊಂಚೂರು ದೊಡ್ಡದ್ ಮಾಡಿದ್ರೆ ಇದೇ ಪಿಲ್ಲೋ ಕವರ್ ಆಗೋಗುತ್ತೆ, ಪಿಲ್ಲೋ ಆಗೋಗ್ಬಿಡುತ್ತೆ. ಪಿಲ್ಲೋ ಕವರ್ ಏನು ಪಿಲ್ಲೋನೇ ಆಗ್ಬಿಡುತ್ತೆ. ಸೊ ಇವಾಗ ಏನ್ ಮಾಡ್ಬೇಕು, ನಾವ್ ಇದಕ್ಕೆ ಪಿನ್ಸ್ ಏನಿದೆ ಈ ರೀತಿ ಚುಚ್ಕೋಬೇಕು. ನೋಡಿ, ಈ ರೀತಿ ನಾನು ಇದು ರೋಲ್ ಬರುತ್ತೆ, ಈ ತರ ಗುಂಡ್ ಪಿನ್ ರೋಲ್ ಅಲ್ಲಿ ಕೊಡ್ತಾರೆ. ತುಂಬಾ 2-3 ರೋಲ್ ತಂದ್ಬಿಟ್ಟು ನಾನು ಅದನ್ನ ಹಾಳ್ ಮಾಡ್ದೆ. ಅಂದ್ರೆ ಸರಿಯಾಗಿ ಸೇಫ್ ಆಗಿ ಎತ್ತಿಡ್ದಿರ, ಏನಕ್ಕಂದ್ರೆ ನನ್ನ ಹತ್ರ ಟೈಮ್ ಇಲ್ಲ, ಮತ್ತೆ ಇನ್ನೊಂದು ಎಲ್ಲಾಂದ್ರೂ ಅಲ್ಲಿ ಹಾಕ್ಬಿಡ್ತೀನಿ. ಇದನ್ನೆಲ್ಲ ಸೇಫ್ ಆಗಿ ಇಟ್ಕೊಳ್ಬೇಕು. ನೋಡಿ ಯಾವ ತರ ಬಂದಿದೆ. ಸೊ ಮೊದ್ಲೇ ನಾನು ಈ ತರ ಐಡಿಯಾ ಮಾಡಿದ್ರೆ ನಾವು ವಿಡಿಯೋ ಮಾಡೋವಾಗ್ಲಿ ಅಥವಾ ಬಟ್ಟೆ ಕಟಿಂಗ್ ಮಾಡೋವಾಗ್ಲಿ ಇಮಿಡಿಯೇಟ್ ಇದು ಬೇಗ ಕೈಗೆ ಸಿಗುತ್ತೆ ನಮ್ಗೆ ಎಲ್ಲ ಹಾಕಿದ್ರು. ಮತ್ತೆ ನೋಡಿ, ಈ ತರ ಬಾಕ್ಸ್ ಇರುತ್ತಲ್ಲ, ಈ ತರ ಬಾಕ್ಸ್ ಅಲ್ಲಿ ನಾವು ಸೇಫ್ ಆಗಿಟ್ರೆ ಏನಾದ್ರೂ ಬೈ ಚಾನ್ಸ್ ಇದು ಓಪನ್ ಆಗಿ ಕೆಳಗ್ ಬಿದ್ರೆ ಒಂದೊಂದು ಹಾಯವಾಗ್ಲೂನು ಒಂದೊಂದನ್ನ ಕ್ಲೀನ್ ಮಾಡಿ ತಗೊಳವಾಗ್ಲೂನು ನಮ್ಗೆ ಕೆಲವೊಂದಷ್ಟು ಮಿಸ್ ಆಗುತ್ತೆ, ಮತ್ತೆ ತುಂಬಾ ಟೈಮ್ ಹಿಡಿಯುತ್ತೆ, ಕೆಲವೊಂದು ಉಳ್ಕೊಂಡು ಹೋಗ್ಬಿಡುತ್ತೆ, ಬೇಗ ಸಿಗಲ್ಲ. ಸೊ ಈ ತರ ರೆಡಿ ಮಾಡಿ ಚುಚ್ಚಿ ಇಟ್ಕೊಂಡ್ರೆ ಇಮಿಡಿಯೇಟ್ ತೆಗಿಬೋದು. ನಮಗ್ ಬೇಡ ಅಂತ ಅಂದ್ರೆ ಇಮಿಡಿಯೇಟ್ ಹಿಂಗ್ ಚುಚ್ಚಿದ್ರೆ ಮುಗೀತು. ನೋಡಿ, ಇಮಿಡಿಯೇಟ್ ತೆಗಿಬೋದು, ಇಮಿಡಿಯೇಟ್ ಚುಚ್ಚಬೋದು. ಸೊ ಮತ್ತೆ ಸೇಫ್ ಕೂಡ ಇದು. ಮತ್ತೆ ಇದರಿಂದ ಇದು ನೋಡಿ ಬೀಳಲ್ಲ, ಸೇಫ್ ಆಗಿರುತ್ತೆ. ಸೊ ನಮ್ಮ ಟೈಮ್ ಸೇವ್ ಆಗುತ್ತೆ, ಹಾಗೆ ಗುಂಡ್ ಪಿನ್ ಅಂತೂ ಕಳಿಯಲ್ಲ, ಆರಾಮಾಗಿ ಎತ್ತಿಟ್ಕೊಬಹುದು. ಜಸ್ಟ್ ಇದೊಂದು ಟ್ರಿಕ್ಸ್, ನಿಮ್ಗೆ ಬೇಕಾದವರು ಯೂಸ್ ಆಗುತ್ತೆ ಅನ್ನೋರು ಕಮೆಂಟ್ ಹಾಕಿ, ಯೂಸ್ ಆಗುತ್ತೆ ಮೇಡಮ್ ಇದು ಅಂತ. ಇಲ್ಲ ಅಂದ್ರೆ ಯೂಸ್ಲೆಸ್ ಅಂತ ಹಾಕಿ, ಪರವಾಗಿಲ್ಲ. ಏನೋ ನನ್ನ ಪ್ಲಾನ್ ಒಂದು ನೋಡೋಣ, ನಾನು ಫಾಲೋ ಮಾಡೋರ್ಗೆ ಯೂಸ್ ಆಗ್ಲಿ ಅಂತ. ನಾನು ಹೆಂಗೂ ಒಂದು ರೆಡಿ ಮಾಡ್ತಾ ಇದ್ದೆ, ನಾನು ಫಾಲೋ ಮಾಡೋರ್ಗೆ ಯೂಸ್ ಆಗ್ಲಿ ಅಂತ ನಾನು ವಿಡಿಯೋ ಮಾಡಿದ್ದು. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋಸ್ನ ಶೇರ್ ಮಾಡಿ. ಒಳ್ಳೊಳ್ಳೆ ಟಾಪಿಕ್ ಜೊತೆಗೆ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.